ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಸಿಲುಕಿರೋ ದರ್ಶನ್ ಶತ್ರು ಸಂಹಾರ ಪೂಜೆ ಮಾಡಿಸಿದ್ದಾರೆ. ಹೆಂಡ್ತಿ, ಮಗ ಹಾಗೂ ಧನ್ವೀರ್ ಜೊತೆ ಕೇರಳದ ಮಹಾಶಕ್ತಿ ಕೇಂದ್ರಕ್ಕೆ ಹೋಗಿ ಯಜ್ಞ ಯಾಗ ನಡೆಸಿ ಬಂದಿದ್ದಾರೆ.
ಚಾಲೆಂಜಿಂಗ್ ಸ್ಟಾರ್, ಅಭಿಮಾನಿಗಳ ಪಾಲಿನ ಬಾಸ್, ಸ್ಯಾಂಡಲ್ವುಡ್ನ ಸುಲ್ತಾನನೂ ಇವರೇ, ಬಾಕ್ಸ್ ಆಫೀಸ್ನ ಭೂಪತಿಯೂ ಇವರೇ. ಒಂದು ಕಾಲದಲ್ಲಿ ದರ್ಶನ್ ಅಂದ್ರೆ ದರ್ಬಾರ್ ಅನ್ನೋ ಮಾತಿತ್ತು. ಏನ್ ಗತ್ತು, ಏನ್ ಗೈರತ್ತು, ದರ್ಶನ್ ಹೋದಲ್ಲೆಲ್ಲ ಧೂಳೆಬ್ಬಿಸ್ತಿದ್ರು. ರಾಜಕಾರಣಿಗಳಿಗೂ ಸಿಗದಂತಹ ಗ್ರ್ಯಾಂಡ್ welcome ದರ್ಶನ್ಗೆ ಸಿಕ್ತಿತ್ತು. ಬಾಸ್ ಅನ್ನೋ ಪಟ್ಟದಲ್ಲಿ ಕೂತಿದ್ದ ದರ್ಶನ್ ಕೂಡ ಸಾರಥಿಯಾಗಿ ಮೆರೆದಾಡ್ತಿದ್ರು. ಆದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿದ್ದೇ ಬಂತು. ಅಲ್ಲಿಂದ ದರ್ಶನ್ ಕೇಡುಗಾಲ ಶುರುವಾಯ್ತು. ಶತ್ರುಗಳು ಹೆಗಲೇರಿ ಕೂತ್ರು. ತನ್ನ ಜೊತೆಗಿದ್ದವರೇ ವಿರೋಧಿಗಳಾದ್ರು. ಸ್ವಾಮಿ ಕೊಂದ ಆರೋಪದಲ್ಲಿ ಸೆರೆಮನೆ ವಾಸವನ್ನು ಅನುಭವಿಸಿ ಬಂದ್ರು. ಇದೆಲ್ಲ ಆಗಿ 3-4 ತಿಂಗಳಾಗ್ತಾ ಬರ್ತಿದ್ದಂತೆ ಮಹಾಯಾಗವೊಂದನ್ನ ಮಾಡಿಸಿದ್ದಾರೆ. ಕೇರಳದ ತುಂಬಾನೇ ಪವರ್ಫುಲ್ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ದಾರಂತೆ. ಮಾಡಾಯಿಕಾವು ದೇಗುಲದಲ್ಲಿ ಕಾಟೇರ ಪೂಜೆ. ಗಂಡ ಹೆಂಡತಿ ಮಗ ನಡೀತು ಮಹಾಯಾಗ. ಕೇರಳದ ಮಾಡಾಯಿಕಾವು ದೇಗುಲ ಅಂದ್ರೆ ತುಂಬಾನೇ ಪವರ್ಫುಲ್. ಶತ್ರು ದೋಷ ನಿವಾರಣೆಗೆ ಇದು ಹೇಳಿ ಮಾಡಿಸಿದ ಜಾಗ. ಹೀಗಾಗಿ ರಾಜಕಾರಣಿಗಳಿಂದ ಹಿಡಿದು ಸಿನಿಮಾ ಮಂದಿ ಕೂಡ ಈ ದೇಗುಲಕ್ಕೆ ಹೋಗಿ ಯಾಗ ಯಜ್ಞ ಮಾಡಿಸಿ ಬರೋದು. ಡಿಸಿಎಂ ಡಿಕೆ ಶಿವಕುಮಾರ್, ಮಾಜಿ ಸಿಎಂ ಯಡಿಯೂರಪ್ಪ, ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ಇದೇ ದೇಗುಲದಲ್ಲಿ ಶತ್ರು ಸಂಹಾರ ಪೂಜೆ ನೆರವೇರಿಸಿದ್ದಿದೆ. ಈಗ ದರ್ಶನ್ ಕೂಡ ಇದೇ ದೇಗುಲದಲ್ಲಿ ಮಹಾಪೂಜೆ ನೆರವೇರಿಸಿದ್ದಾರೆ. ಮಾಡಾಯಿಕಾವು ದೇಗುಲದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸೋದಕ್ಕೆ ನಕ್ಷತ್ರಗಳಿಗೆ ಸೂಕ್ತ ಸಮಯ ನೋಡಿಕೊಂಡು ಪೂಜೆ ನೆರವೇರಿಸೋದು. ಇವತ್ತು ತುಂಬಾನೇ ಶುಭ ದಿನ. ಹಿಂದೂ ಪಂಚಾಂಗದ ಪ್ರಕಾರ ಅಷ್ಟಮಿ ತಿಥಿಯಾದ ಇಂದು ಶತ್ರು ಸಂಹಾರ ಪೂಜೆ ನೆರವೇರಿಸಿದ್ರೆ ವಿಶೇಷ ಫಲ ದೊರಕುತ್ತಂತೆ. ಹೀಗಾಗಿ ಅಷ್ಟಮಿ ತಿಥಿಯಾದ ಇಂದು ಶತ್ರು ಸಂಹಾರ ಪೂಜೆಯನ್ನ ನೆರವೇರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಮಾಡಾಯಿಕಾವು ದೇಗುಲದಲ್ಲಿ ನೆಲೆ ನಿಂತವಳೇ ತಾಯಿ ಭದ್ರಕಾಳಿ. ಹೀಗಾಗಿಯೇ ಶತ್ರು ಸಂಹಾರ ಮಾಡೋದ್ರಲ್ಲಿ ಭದ್ರಕಾಳಿಗಿಂತ ಮತ್ತೊಬ್ಬರಿಲ್ಲ ಅನ್ನೋ ಪ್ರತೀತಿ ಇದೆ. ಶತ್ರುನಾಶ, ಕಷ್ಟ ನಿವಾರಣೆಗೆ ಈ ಕ್ಷೇತ್ರ ಎತ್ತಿದ ಕೈ. ಬೆಳಗ್ಗೆ 8:30ರಿಂದ ಸಂಜೆ 5:30ರೊಳಗೆ ಮಾತ್ರ ಪೂಜೆಯಲ್ಲಿ ಸಂಕಲ್ಪ ಮಾಡಿ ಪ್ರಸಾದ ತೆಗೆದುಕೊಳ್ಳಬೇಕು.
ಇಲ್ಲಿ ಕೊಡೋ ಪ್ರಸಾದವೇ ತುಂಬಾ ಸ್ಪೆಷಲ್. ಭಕ್ತರಿಗೆಲ್ಲ ಕೋಳಿಯ ಮಾಂಸ ಆಹಾರವನ್ನೇ ಪ್ರಸಾದವಾಗಿ ನೀಡೋದು. ರಾತ್ರಿ 8 ಗಂಟೆ ಆಗ್ತಿದ್ದಂತೆ ಅರ್ಚಕರು ಹಾಗೂ ಕಾವಲುಗಾರರನ್ನ ಬಿಟ್ರೆ ಇನ್ಯಾರೂ ಇರುವಂತಿಲ್ಲ. ಯಾರೊಬ್ಬರೂ ಪ್ರದಕ್ಷಿಣೆಯನ್ನು ಹಾಕುವಂತಿಲ್ಲ. ದರ್ಶನ್ ಶತ್ರು ಸಂಹಾರ ಪೂಜೆ ಮಾಡಿಸಿದ್ದಾರೆ ಅನ್ನೋ ಸುದ್ದಿ ಆಗ್ತಿದ್ದಂತೆ ದರ್ಶನ್ಗಿರೋ ಶತ್ರುಗಳು ಯಾರು ಅನ್ನೋ ದೊಡ್ಡ ಚರ್ಚೆ ಆಗ್ತಿದೆ. ದರ್ಶನ್ರ ನೆಮ್ಮದಿ ಹಾಳು ಮಾಡಿರೋ ಕೊಲೆ ಪ್ರಕರಣದ ಮುಕ್ತಿಗಾಗಿಯೋ ಅಥವಾ ಕುಂತ್ರು ನಿಂತ್ರು ಜೀವ ಹಿಂಟಿರೋ ಬೆನ್ನು ನೋವು ನಿವಾರಣೆಗಾಗಿ ಪೂಜೆ ಮಾಡಿಸಿದ್ರೋ ಗೊತ್ತಿಲ್ಲ. ಆದ್ರೆ ಇಂತಹದ್ದೊಂದು ಮಹಾಪೂಜೆ ಮಾಡಿಸಿದ್ದು ಮಾತ್ರ ಭಾರೀ ಕುತೂಹಲ ಕೆರಳಿಸಿದೆ. ಬೆಂಗಳೂರಿಂದ ಸತೀಶ್ ಕನಕಪುರ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಒಂದ್ ಕಡೆ ತಾಯಿಯನ್ನ ಕಳೆದುಕೊಂಡ ದುಃಖ, ಇನ್ನೊಂದ್ ಕಡೆ ಭವಿಷ್ಯಕ್ಕೆ ಎದುರಾಗಿರೋ ಅಗ್ನಿ ಪರೀಕ್ಷೆ. ಎಸ್ಎಸ್ಎಲ್ಸಿಗೆ ಸಜ್ಜಾಗಿದ್ದ ಮಗ ಹೆತ್ತವಳ ಸಾವಿನ ನೋವಿನ ಮಧ್ಯೆಯೂ ಪರೀಕ್ಷೆ ಬರೆದಿದ್ದಾನೆ. ಈ ಮೂಲಕ ಹೆತ್ತವಳ ಆಸೆ ಈಡೇರಿಸಿದ್ದಾನೆ.
ಮಕ್ಕಳಿಗೆ ತಾಯಿಯೇ ಸರ್ವಸ್ವ, ಹೆತ್ತವಳಿಗೆ ತನ್ನ ಕರುಳ ಕುಡಿಗಳೇ ಪ್ರಪಂಚ. ಒಂದೇ ಒಂದು ಕ್ಷಣ ಮಕ್ಕಳು ಕಾಣದಿದ್ರು ಜೀವ ಹೋದಂತೆ ಚಡಪಡಿಸ್ತಾಳೆ. ಜೀವ ಹೋಗೋ ಸಮಯದಲ್ಲೂ ಮಕ್ಕಳ ಭವಿಷ್ಯಕ್ಕಾಗಿ ಯೋಚನೆ ಮಾಡ್ತಾಳೆ. ನನಗೇನಾದ್ರೂ ಸರಿ, ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಯೋಚಿಸೋ ಜೀವಾಗಿದು. ಈ ಹೆಣ್ಣು ಮಗಳದ್ದು ಕೂಡ ಇಂಥದ್ದೇ ಕಥೆ. ಸಾಯೋ ಕೊನೆ ಕ್ಷಣದವರೆಗೂ ಮಗನನ್ನೇ ನೆನೆಯುತ್ತಿದ್ದವಳು ಮಗನ ಭವಿಷ್ಯಕ್ಕಾಗಿ ಮಾತು ತೆಗೆದುಕೊಂಡು ಜೀವ ಬಿಟ್ಟಿದ್ದಾಳೆ. ನಾನು ಸತ್ರು ನನ್ನ ಮಗ ಮಾತ್ರ SSLC ಪರೀಕ್ಷೆ ಬರೆಯೋದು ನಿಲ್ಲಿಸಬಾರ್ದು ಅಂತ ಹೇಳಿ ಉಸಿರು ಚೆಲ್ಲಿದ್ದಾಳೆ. ಹೀಗಾಗಿ ಹೆತ್ತವಳ ಸಾವಿನ ಸುದ್ದಿಯ ಮಧ್ಯೆಯೂ ಮಗ SSLC ಪರೀಕ್ಷೆ ಬರೆದಿದ್ದಾನೆ. ಆಸ್ಪತ್ರೆಯಲ್ಲಿ ಹೆಣವಾಗಿ ಮಲಗಿದ್ದಳು ತಾಯಿ. ಶಾಲೆಯಲ್ಲಿ ಪರೀಕ್ಷೆ ಬರೆಯುತ್ತಿದ್ದ ಮಗ. ಭಗವಂತ, ಇಂಥ ಪರಿಸ್ಥಿತಿ ಆಗದ ವೈರಿಗೂ ಬೇಡ. ಆಸ್ಪತ್ರೆಯಲ್ಲಿ ತಾಯಿ ಹೆಣವಾಗಿ ಮಲಗಿದ್ರೆ ಮಗನಿಲ್ಲಿ SSLC ಪರೀಕ್ಷೆ ಬರೀತಿದ್ದಾನೆ. ಹೆತ್ತವಳ ಮುಖ ನೋಡಿಲ್ಲ ಅನ್ನೋ ಕಣ್ಣೀರು, ತಾಯಿ ಆಸೆ ಈಡೇರಿಸಬೇಕು ಅನ್ನೋ ಕರುಳಿನ ಕೂಗು. ತ್ರಿಶಂಕು ಸ್ಥಿತಿಯಲ್ಲಿದ್ದ ಮಗ ಪರೀಕ್ಷೆ ಮುಗಿಸಿ ಬಂದು ಹೆತ್ತವಳ ಅಂತ್ಯಕ್ರಿಯೆ ನೆರವೇರಿಸಿದ್ದಾನೆ.
ಇವರ ಹೆಸರು ವಿಜಯಲಕ್ಷ್ಮಿ ಅಂತ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೇರೂರು ಗ್ರಾಮದವರು. ಕೆಲ ದಿನಗಳ ಹಿಂದೆ ಮನೆಯಲ್ಲೇ ಬಿದ್ದು ತಲೆಗೆ ಗಾಯ ಮಾಡಿಕೊಂಡಿದ್ರು. ಹೀಗಾಗಿ ಹುಬ್ಬಳ್ಳಿಯ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಪರಿಸ್ಥಿತಿ ಚಿಂತಾಜನಕವಾಗಿದ್ರಿಂದ ವೈದ್ಯರು ಯಾವುದೇ ಭರವಸೆ ನೀಡಿರಲಿಲ್ಲ. ಈ ತಾಯಿಗೆ ತಾನು ಉಳಿಯಲ್ಲ ಅನ್ನೋದು ಮೊದಲೇ ಗೊತ್ತಾಗಿತ್ತೋ ಏನೋ. ಮಗನನ್ನ ಚೆನ್ನಾಗೋದಿಸ್ಬೇಕು, ಒಂದೊಳ್ಳೆ ಹುದ್ದೆಗೆ ಸೇರಿಸ್ಬೇಕು ಅಂತ ಬೆಟ್ಟದಷ್ಟು ಕನಸು ಕಂಡಿದ್ಲು. ಆದ್ರೆ ಅದನ್ನೆಲ್ಲ ನೋಡೋದಕ್ಕಾಗಲ್ಲ ಅನ್ನೋ ಸುಳಿವು ಸಿಕ್ಕಾಗಿತ್ತು ಅನ್ಸತ್ತೆ. ಹೀಗಾಗಿಯೇ ಯಾವುದೇ ಕಾರಣಕ್ಕೂ ಮಗನ ಪರೀಕ್ಷೆ ಬರೆಯೋದು ನಿಲ್ಲಿಸಬೇಡಿ ಅಂತ ಮೊದಲೇ ಹೇಳಿದ್ರಂತೆ. ಹೆತ್ತವಳ ನೋವಲ್ಲೇ ಇದ್ದ ಅಡಿವೆಯ್ಯ ಸ್ವಾಮಿ ಅದೆಷ್ಟು ಓದಿದ್ನೋ ದೇವರೇ ಬಲ್ಲ. ಇವತ್ತು ಪರೀಕ್ಷೆಗಿದ್ದಿದ್ರಿಂದ ಬೆಳಗ್ಗೆಯೇ ರೆಡಿಯಾಗಿದ್ದ. ಇನ್ನೇನು ಶಾಲೆಗೆ ಹೋಗ್ಬೇಕು ಅನ್ನೋ ಹೊತ್ತಲ್ಲಿ ತಾಯಿಯ ಸಾವಿನ ಸುದ್ದಿ ಬಂದಿದೆ. ನಿಮ್ಮ ತಾಯಿ ಸತ್ತೋದ್ಲು ಅಂತಿದ್ದಂತೆ ಈ ಮಗನಿಗೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಪರೀಕ್ಷೆಯೂ ಬೇಡ, ಯಾವುದೂ ಬೇಡ, ಮೊದಲು ನನ್ನ ತಾಯಿಯನ್ನ ನೋಡ್ಬೇಕು ಅಂತ ಹಠ ಹಿಡಿದಿದ್ದ. ಆದ್ರೆ ಹೆತ್ತವಳ ಆಸೆಯನ್ನ ಈಡೇರಿಸ್ಬೇಕು, ನೀನು ಚೆನ್ನಾಗಿ ಓದ್ಬೇಕು ಅಂತ ಮನೆಯವರೇ ಮನವೊಲಿಸಿದ್ದಾರೆ.
ತಾಯಿ ಬಗ್ಗೆ ಪದಗಳೇ ಇರಲ್ಲ ಸರ್ ವರ್ಣನೆ ಮಾಡೋಕ್ಕೆ. ಮಕ್ಳಿಗೋಸ್ಕರ ಯಾವ ತಾಯಿ ಏನು ತ್ಯಾಗ ಮಾಡೋಕ್ಕೂ ಸಿದ್ಧಿರ್ತಾಳೆ. ಅವರು ಎಲ್ಲ ಬೆಳವಣಿಗೆ ನೋಡ್ಬೇಕಂತ ಎಷ್ಟೋ ಆಸೆ ಇಟ್ಕೊಂಡಿರ್ತಾರೆ. ಅವ್ರ ತಾಯಿ ತೀರ್ಕೊಂಡಿದ್ದು ಹೇಳ್ಬೇಡ್ರಿ, ಹೆಂಗಾದ್ರೂ ಮಾಡಿ ಅವನಿಗೆ ಕಳಿಸ್ರಿ ಎಕ್ಸಾಮಿಗೆ, ಸರ್ಸ್ ಎಲ್ಲ ಎಲ್ಪ್ ಮಾಡ್ತಾರೆ, ಊರಾಗ ಎಲ್ಲರೂ ಎಲ್ಪ್ ಮಾಡ್ತಾರೆ, ಅವ್ನ ಜೀವನ ಇಂಪಾರ್ಟೆಂಟ್ ಅಂತಂದು ರಿಕ್ವೆಸ್ಟ್ ಮಾಡ್ಕೊಂಡು ಮನ್ಯಾಗೆಲ್ಲ ಕಳ್ಸೋಕೆ ಹೇಳಿದ್ದೆ ಸರ್.
ಹೆಲ್ಪ್ ಮಾಡ್ರಿ ಸ್ವಲ್ಪ ಕಳ್ಸು ಅಂತೇಳಿ.
ಹುಬ್ಬಳ್ಳಿಯಲ್ಲಿ ವಿಜಯಲಕ್ಷ್ಮಿ ಸಾವನ್ನಪ್ಪಿರೋದ್ರಿಂದ ಮೃತದೇಹ ಕೊಪ್ಪಳಕ್ಕೆ ಬರೋದು ಮಧ್ಯಾಹ್ನ ಆಗತ್ತೆ. ಅಷ್ಟರಲ್ಲಿ ಪರೀಕ್ಷೆಯು ಮುಗಿಯತ್ತೆ ಅಂತ ಅಡಿವೆಯ್ಯ ಸ್ವಾಮಿಯನ್ನ ಪರೀಕ್ಷೆ ಬರೆಸಿದ್ದಾರೆ. ಎಕ್ಸಾಮ್ ಮುಗೀತಿದ್ದಂತೆ ಓಡೋಡಿ ಬಂದ ಮಗ ಹೆತ್ತವಳ ಮುಖ ನೋಡ್ತಿದ್ದಂತೆ ಕುಸಿದು ಹೋಗಿದ್ದಾನೆ. ಅಮ್ಮ ಎದ್ದೇಳಮ್ಮ, ಪರೀಕ್ಷೆ ಬರೆದು ಬಂದಿದ್ದೀನಿ ನೋಡಮ್ಮ ಅಂತ ಕಾಡಿ ಬೇಡಿದ್ದಾನೆ. ಮಗನ ಗೋಳಾಟ ನೋಡಿದ ಎಲ್ಲರ ಕಣ್ಣಾಲಿಗಳು ತುಂಬಿ ಹೋಗಿದ್ವು.
ಕೆಸರಟ್ಟಿ ಸ್ವಾಮಿ ವಿವೇಕಾನಂದ ಶಾಲೆಯೊಳಗೆ ಅಡಿವೆಯ್ಯ ಎನ್ನುವಂಥ ವಿದ್ಯಾರ್ಥಿ 10ನೇ ತರಗತಿ ಓದ್ತಾ ಇದ್ದ. ಅವ್ರ ತಾಯಿ ವಿಜಯಲಕ್ಷ್ಮಿ ಅವರು ಆಕಸ್ಮಿಕವಾಗಿ ಯಾವುದೋ ಸಂದರ್ಭದಲ್ಲಿ ಬಿದ್ದಂಥ ಒಂದು ಪೆಟ್ಟಿನಿಂದಾಗಿ ಹುಬ್ಬಳ್ಳಿಯೊಳಗೆ ನಿನ್ನೆ ನಿಧನರಾದರು. ಆ ಸಂದರ್ಭದಲ್ಲಿ ಎಕ್ಸಾಮ್ ದಿನ ಅವತ್ತು ಅವ್ರ ತಾಯಿ ನಿಧನರಾದದ್ದು 21ನೇ ತಾರೀಕು. ಅವನಿಗೆ ಮಗನಿಗೆ ಕೆಲವು ಕಾಲ ಅವ್ರ ತಂದೆ ತಾಯಿ ಯಾರು, ತಂದೆ ಮತ್ತು ಮನೆಯವರು ಯಾರು ಹೇಳಿಲ್ಲ, ಪರೀಕ್ಷೆಗೆ ತೊಂದರೆ ಆಗ್ತದೆ ಅಂತೇಳಿ. ಆನಂತರ ಅವನಿಗೆ ಗೊತ್ತಾಗಿದೆ, ಆದರೂ ಕೂಡ ಧೈರ್ಯ ಮಾಡಿ ಪರೀಕ್ಷೆ ಬರೆದಿದ್ದಾನೆ.
ಮಕ್ಕಳಿಗೆ ಪರೀಕ್ಷೆ ಅಂದ್ರೆ ಹೆತ್ತವಳಿಗೂ ಒಂಥರ ಪರೀಕ್ಷೆನೇ. ಮಕ್ಕಳನ್ನ ಬೇಗ ಎಬ್ಬಿಸ್ಬೇಕು, ಚೆನ್ನಾಗಿ ಓದಿಸ್ಬೇಕು, ಒಂದೊಳ್ಳೆ ಅಂಕ ಗಳಿಸುವಂತೆ ಮಾಡಬೇಕು ಅಂತ ಪ್ರತಿ ಹೆತ್ತವಳು ಯೋಚಿಸ್ತಾಳೆ. ವಿಜಯಲಕ್ಷ್ಮಿ ಕೂಡ ಹೀಗೆಯೇ ಯೋಚನೆ ಮಾಡಿದ್ಲು. ಆದ್ರೆ ಆ ವಿಧಿ ಮೋಸದಾಟವಾಡಿದ್ದಾನೆ.
Sharanappa Bachalapura, News18 Koppal.
ಆತ ಇಸ್ಪೀಟ್ ಆಡಿ ಲಕ್ಷ ಲಕ್ಷ ದುಡ್ದಿದ್ದ. ಅದರ ಮೇಲೆ ಕಣ್ಣಾಕಿದ ಖದೀಮರ ಗ್ಯಾಂಗ್ ಒಂದೇ ವಾರದಲ್ಲಿ 20 ಲಕ್ಷ ನುಂಗಿ ನೀರು ಕುಡಿದಿದೆ. ಬ್ಯಾಂಕಿಗೆ ಕರ್ಕೊಂಡು ಹೋಗಿ ಹಣ ಡ್ರಾ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ.
ಏನು ಕೇಳಲ್ಲ, ಖಲಾಸ್ ಮಾಡ್ತೀನಿ ನಾ ಇದ್ದಕ್ಕಿದ್ದ ನಾವು ಬ್ಯಾಂಕ್ನಾಗ ಎಷ್ಟು ಅವ ರೀ.
ಇಸ್ಪೀಟ್ನಲ್ಲಿ ಗೆದ್ದ ಹಣಕ್ಕಾಗಿ ಮಾಡಿದ್ರು ಕಿಡ್ನಾಪ್. ರೂಮ್ನಲ್ಲಿ ಟಾರ್ಚರ್, 20 ಲಕ್ಷ ಎಗರಿಸಿ ಎಸ್ಕೇಪ್. ದುರದೃಷ್ಟ ಅಂದ್ರೆ ಇದೇ ನೋಡಿ, ಲಕ್ಷ ಲಕ್ಷ ಕೈಗೆ ಬಂದು ಇನ್ನೂ ಒಂದು ವಾರ ಆಗಿರ್ಲಿಲ್ಲ. ಭೂಮಿ ತಗೊಳ್ಬೇಕು ಅನ್ನುವಂಥ ಆಸೆಯೂ ಈಡೇರ್ಲಿಲ್ಲ. ಅಷ್ಟರಲ್ಲೇ ಕೈಗೆ ಬಂದ ದುಡ್ಡೆಲ್ಲ ಕಂಡೋರ ಪಾಲಾಗಿದೆ. ಇಸ್ಪೀಟ್ನಲ್ಲಿ ಗೆದ್ದ ಹಣವನ್ನೆಲ್ಲ ಹಂತಕರು ದೋಚ್ಕೊಂಡು ಹೋಗಿದ್ದಾರೆ. ಇಸ್ಪೀಟ್ ಆಟದ ಹುಚ್ಚಿಗೆ ಬಿದ್ದವರು ಉದ್ಧಾರ ಆಗಿದ್ದು ತುಂಬಾ ಕಮ್ಮಿ. ಮನೆ ಮಠ ಕಳ್ಕೊಂಡು ಬೀದಿಗೆ ಬಿದ್ದವರೇ ಜಾಸ್ತಿ. ಆದರೆ ಕಲಬುರಗಿಯ ನಂದಿಕೋರಿನ ಮಲ್ಲಯ್ಯ ಸ್ವಾಮಿ ನಸೀಬು ಚೆನ್ನಾಗಿತ್ತು ಅನ್ಸುತ್ತೆ. ಇಸ್ಪೀಟ್ ಆಟದಲ್ಲೇ 30 ಲಕ್ಷ ಗೆದ್ದಿದ್ದ. ಯಾವಾಗ ಕಂತೆ ಕಂತೆ ಹಣ ಬಂತೋ ಡ್ರೈವರ್ನ ಬದುಕೆ ಚೇಂಜ್ ಆಗೋದಕ್ಕೆ ಶುರುವಾಗಿತ್ತು. ಈ ವಿಷಯ ಊರ್ನೋರ್ಗೆಲ್ಲ ಗೊತ್ತಾಗ್ತಾ ಇದ್ದಂತೆ ಇದೇ ಸುದ್ದಿಯಾಗಿತ್ತು. ಹೀಗಾಗಿ ಇಸ್ಪೀಟ್ ದುಡ್ಡಿನ ಮೇಲೆ ಕಣ್ಣಾಕಿದ ಹಂತಕ ಪಡೆಯೊಂದು ಮಲ್ಲಯ್ಯನನ್ನ ಕಿಡ್ನಾಪ್ ಮಾಡಿ ಕಲಬುರಗಿಯ ರೂಮ್ನಲ್ಲಿ ಕೂಡಿ ಹಾಕಿದ್ರು. ಹಣ ಎಲ್ಲಿಟ್ಟಿದ್ದೀಯಾ ಕೊಡು ಅಂತ ಮನಸ್ಸೋ ಇಚ್ಛೆ ಥಳಿಸಿದ್ರು. ಆದ್ರೆ ಮಲ್ಲಯ್ಯ ಹಣವನ್ನೆಲ್ಲ ಬ್ಯಾಂಕ್ನಲ್ಲಿಟ್ಟಿದ್ದ. ಹೀಗಾಗಿ ಬ್ಯಾಂಕಿಗೆ ಕರ್ಕೊಂಡು ಹೋದಂತ ಹಂತಕರು ಬಾಯ್ ಬಿಟ್ರೆ ಕೊಲೆ ಮಾಡೋದಾಗಿ ಬೆದರಿಸಿ 20 ಲಕ್ಷ ತುಂಬಿಕೊಂಡು ಎಸ್ಕೇಪ್ ಆಗಿದ್ದಾರೆ.
ಅವ್ರ ದೋಸ್ತಿಗೆ ಏನು ಮಾಡಿದ್ರಿ, ನೀವು ಒಬ್ಬ ಹೋಗು ಬ್ಯಾಂಕ್ನಾಗ ಹೋಗಿ ರೊಕ್ಕ ತೊಗೊಂಡು ಬಾ, ತೊಗೊಂಡು ಹೋಗ್ಬಿಡಮ್ಮ ಅಂತ ಹೇಳ್ಬಿಟ್ರಿ. ಅವ ಅಂಬ್ಯಾ ಬಂದು ಹೊರಗೆಲ್ಲ ಸುತ್ತಮುತ್ತ ಎಲ್ಲರೂ ಅಂದಿಸ್ಕೊಂಡ್ರು. ಅವ್ನು ಯಾರು ಏನು ಆವಾಜ್ ಮಾಡಬಾರ್ದು, ಹೊರಗೆ ಬಂದರೆ ರೊಕ್ಕ ಡ್ರಾ ಮಾಡಪ್ಲೆ ಕೈದಾಗ ಕೊಟ್ಟ ತಕ್ಷಣ ನೀವು ಕುಯ್ ಅಂತ ನೀವು ಆವಾಜ್ ಮಾಡಿದ್ರೆ ನಿಂಗೆ ಅಲ್ಲೇ ಖಲಾಸ್ ಮಾಡ್ತೀನಿ ನಿನಗೆ.
ನಾಳೆ ನಮ್ಮ ಜೀವನನೇ ಹಾಳಾಯ್ತಂದ್ರೆ ಏನು ಮಾಡಬೇಕು? ಈಗ ಈಗ ಮಾಡ್ಯಾರ, ಈಗ ಮತ್ತೊಬ್ರಿಗೆ ಹೇಳೋರು ಮತ್ತೆ ಜೀವ ಖಲಾಸ್ ಮಾಡ್ರೆ ಜೀವ ಸಿಗ್ಲಾರ್ದಂಥದ್ದು ಏನಕ್ಕಾಗಲ್ಲಕ್ಕವಮ್ಮ, ನೋಡೇ ಬಿಡಮ್ಮಿ, ಹೋಗೇ ಬಿಡಮ್ಮ ಮುಂದಕ್ಕೆ ಅಂದ್ ಕಿಸ್ರ ದವಾಖಾನೆ ಬಂದು ಕಿಸ್ರ ಇಷ್ಟೆಲ್ಲ ಮಾಡಿದೆ. ನಾ ಇಲ್ಲಿ ಅಡ್ಮಿಂಟಾಗಿ ಕೇಸ್ ಮಾಡ್ಬೇಕಂತ ನಿರ್ಧಾರ ಬಂದ್ವಿ.
ಹಣ ಹೊತ್ಕೊಂಡು ಹೋದಂತ ಹಂತಕರು ಮನೆಗೆ ಹೋದ್ಮೇಲೂ ಬಾಯಿ ಬಿಡದಂತೆ ಜೀವ ಬೆದರಿಕೆ ಹಾಕಿದ್ರಂತೆ. ಹೀಗಾಗಿ ಹೆಂಡತಿ ಮನೆ ಸೇರ್ಕೊಂಡಿದ್ದ ಮಲ್ಲಯ್ಯ ಎಲ್ಲೂ ಬಾಯಿ ಬಿಟ್ಟಿರ್ಲಿಲ್ಲ. ಕೊನೆಗೆ ಆಗಿದ್ದು ಆಗ್ಲಿ ಅಂತ ಧೈರ್ಯ ಮಾಡಿ ಫರಹತಾಬಾದ್ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ.
ಯೂನಿವರ್ಸಿಟಿಗೆ ಬರುತ್ತೆ ಅಂತ ಒಬ್ಬರು, ಇಲ್ಲ ಫರಹತಾಬಾದ್ ಸ್ಟೇಷನ್ಗೆ ಬರುತ್ತೆ ಅಂತ ಹೇಳಿ ಗೊಂದಲ ಸೃಷ್ಟಿ ಮಾಡಿ ಕೊನೆಗೆ ಫರಹತಾಬಾದ್ ಪೊಲೀಸ್ ಠಾಣೆಗೆ ಅದನ್ನು ಕಟ್ಟಿದ್ದಾರೆ. ಫರಹತಾಬಾದ್ ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ.
ಕೇಸ್ ದಾಖಲಿಸಿಕೊಂಡಿರುವಂತ ಪೊಲೀಸರು ಬ್ಯಾಂಕ್ನ ಸಿಸಿಟಿವಿ ಆಧಾರದ ಮೇಲೆ ತನಿಖೆಗಿಳಿದಿದ್ದಾರೆ. ಒಟ್ನಲ್ಲಿ ಇಸ್ಪೀಟ್ನಲ್ಲಿ ಗೆದ್ದಂತ ಹಣ ಕಂಡವರ ಪಾಲಾಗಿದ್ದು ಗಂಡ ಹೆಂಡತಿ ಕಂಗಾಲಾಗಿದ್ದಾರೆ. Arun Kumar Kadam, News18, Kalaburagi.
Kannada ಪರ ಸಂಘಟನೆಗಳು ಕರೆಕೊಟ್ಟಿದ್ದ ಕರ್ನಾಟಕ ಬಂದ್ ಬಹುತೇಕ ಟುಸ್ ಆಗಿದೆ. ನಾಡಿನುದ್ದಕ್ಕೂ ನೀರಸ ಪ್ರಕ್ರಿಯೆ ವ್ಯಕ್ತವಾಗಿದ್ದು ವಾಟಾಳ್ ನಾಗರಾಜ್ ನಿಗಿ ನಿಗಿ ಕೆಂಡ ಕಾರಿದ್ದಾರೆ.
ಈ ನಾಡಿಗೆ MES ವಿರುದ್ಧವಾಗಿ ಮಹದಾಯಿ ಮತ್ತು ಮೇಕೆದಾಟು ಯೋಜನೆ ಆಗಬೇಕು.
ಸಂಪೂರ್ಣ ಪೊಲೀಸ್ ರಾಜ್ಯ, ಪೊಲೀಸ್ ಗೂಂಡಾಗಿರಿ.
MES ಪುಂಡಾಟಕ್ಕೆ ಕಡಿವಾಣ ಹಾಕಬೇಕು. ಕರ್ನಾಟಕದಲ್ಲಿ MES ನಿಷೇಧ ಮಾಡಬೇಕು. ನಾಡು ನುಡಿ ನೆಲ ಜಲದ ವಿಷಯಕ್ಕೆ ಬಂದವರಿಗೆ ಸರಿಯಾದ ಪಾಠ ಕಲಿಸಬೇಕು. ಇದರ ಜೊತೆಗೆ ಮೇಕೆದಾಟು ಯೋಜನೆ ಜಾರಿಗೊಳಿಸಬೇಕು ಅಂತ ಕರೆ ಕೊಟ್ಟಿದ್ದ ಕರ್ನಾಟಕ ಬಂದ್ ಟುಸ್ಸಾಗಿದೆ. ಕನ್ನಡ ಪರ ಸಂಘಟನೆಗಳ ಹೋರಾಟ ಕೇವಲ ಪ್ರತಿಭಟನೆಗೆ ಸೀಮಿತವಾಗಿದೆ. ಬಸ್ಗಳು ಸಂಚರಿಸ್ತಿದ್ವು, ಅಂಗಡಿಗಳು ಓಪನ್ ಆಗಿದ್ವು, ಇಡೀ ಬೆಂಗಳೂರೇ ಬ್ಯುಸಿಯಾಗಿತ್ತು. ಹೀಗಾಗಿ ಬಂದ್ ಬಿಸಿ ಯಾರೊಬ್ಬರಿಗೂ ತಟ್ಟಲೇ ಇಲ್ಲ. ಬೆಂಗಳೂರಿನ ಟೌನ್ ಹಾಲ್ ಬಳಿ ಪ್ರತಿಭಟನೆ ಬಿಸಿ. ಬಂದ್ಗೆ ಬೆಂಬಲಿಸದವರ ವಿರುದ್ಧ ವಾಟಾಳ್ ಕಿಡಿ. ವಾಟಾಳ್ ನಾಗರಾಜ್ ಹಾಗೂ ಸಾರಾ ಗೋವಿಂದ್ ನೇತೃತ್ವದ ಪಡೆ ಟೌನ್ ಹಾಲ್ನಿಂದ ಫ್ರೀಡಂ ಪಾರ್ಕ್ ವರೆಗೆ ಸುನಾಮಿಯಂತೆ ನುಗ್ಗಿ ಹೊರಟಿದ್ರು. ಇನ್ನೇನು ಬಂದ್ ಬಿಸಿ ಜೋರಾಗ್ತಿದೆ ಅನ್ನೋ ಹೊತ್ತಲ್ಲಿ ಪೊಲೀಸರು ಎಲ್ರನ್ನ ಅಡ್ಡ ಹಾಕಿದ್ರು. ಪ್ರತಿಭಟನಾಕಾರರನ್ನ ಬಸ್ಗೆ ತುಂಬ್ತಿದ್ದಂತೆ ವಾಟಾಳ್ ನಾಗರಾಜ್ ಆಕ್ರೋಶ ಹೊರಹಾಕಿದ್ರು. ಅಲ್ಲದೆ ನಮ್ಮ ಬಂದ್ ಸಕ್ಸಸ್ ಆಗುತ್ತೆ ಅಂತ ಘೋಷಣೆ ಕೂಗಿದ್ರು.
ಸಂಪೂರ್ಣ ಪೊಲೀಸ್ ರಾಜ್ಯ, ಪೊಲೀಸ್ ಗೂಂಡಾಗಿರಿ. ಪೊಲೀಸರು ನಮ್ಮ ಚಳುವಳಿಯನ್ನ ಹತ್ತಿಕ್ಕಿದ್ದಾರೆ. ನಾವು ಬಸ್ ಬಿಟ್ಟು ಇಳಿಯಲ್ಲ, ಅದೇನ್ ಮಾಡ್ತಾರೆ ಮಾಡಿ. ಇಂಥ ಪರಿಸ್ಥಿತಿ ನಾನು ಎಂದೂ ನೋಡಿರಲಿಲ್ಲ. ಇದೇನು ದರಿದ್ರ ಈ ವ್ಯವಸ್ಥೆ, ಈ ತರ ಪೊಲೀಸು ನೋಟಿಸು, ಜನಗಳು ಕರೆಯೋದು, ಮನೆಗಳಿಗೆ ನುಗ್ಗೋದು, ಎದುರಿಸೋದು, ಬೆದರ್ಸೋದು, ಇಂಥ ಪರಿಸ್ಥಿತಿ ನಾವೆಂದೂ ನೋಡಲಿಲ್ಲ.
ನಾವು ಹೋರಾಟ ಮಾಡ್ತಾ ಇದ್ದರು ಈ ನಾಡಿಗೆ MES ವಿರುದ್ಧವಾಗಿ ಮಹದಾಯಿ ಮತ್ತು ಮೇಕೆದಾಟು ಯೋಜನೆ ಆಗಬೇಕು, ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳ್ಬಿಟ್ಟು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನು ಪೊಲೀಸ್ ಇಲಾಖೆ ಹತ್ತಿಕ್ಕೆ ಇವತ್ತು ಕನ್ನಡಿಗರಿಗೆ ಒಂದು ಮರಣ ಶಾಸನವನ್ನು ಬರಿತಾ ಇದ್ದಾರೆ. ಇದು ಆಗಬಾರ್ದು.
ರಾಜ್ಯದುದ್ದಗಲಕ್ಕೂ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ. ಬೆಳಗಾವಿಯಲ್ಲಿ ಕನ್ನಡ ಪರ ಸಂಘಟನೆಗಳ ಅಬ್ಬರ ಜೋರಾಗಿತ್ತು. ಚೆನ್ನಮ್ಮ ವೃತ್ತದಲ್ಲಿ MES ವಿರುದ್ಧ ಅಖಾಡಕ್ಕಿಳಿಯುತ್ತಿದ್ದಂತೆ ಪ್ರತಿಭಟನಾಕಾರರನ್ನೆಲ್ಲ ಪೊಲೀಸರು ವಶಕ್ಕೆ ಪಡೆದರು. ಇನ್ನು ಮಂಡ್ಯದಲ್ಲಿ ಮಧ್ಯಾಹ್ನದವರೆಗೆ ಅಂಗಡಿಗಳೆಲ್ಲ ಬಂದಾಗಿದ್ವು. ನಂತರ ಎಲ್ಲಾ ಕಡೆ ಯಥಾಸ್ಥಿತಿಯ ಸಂಚಾರ ಶುರುವಾಯಿತು. ಹಾಗೆಯೇ ಮೈಸೂರಿನಲ್ಲೂ ಕರವೇ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಇನ್ನು ಬಳ್ಳಾರಿ, ಚಿಕ್ಕಮಗಳೂರು, ಕೊಪ್ಪಳದಲ್ಲೂ ಬಂದ್ ಬಹುತೇಕ ಟುಸ್ಸಾಗಿದೆ.
ಈಗ ಈ ಕೂಡಲೇ ಗಡಿ ಉಸ್ತುವಾರಿ ಸಚಿವರಾಗಲೇಬೇಕು, ಅಲ್ಲಿ ಕನ್ನಡಿಗರ ರಕ್ಷಣೆ ಆಗಬೇಕು. ಅಲ್ಲಿರ್ತಕ್ಕಂಥ ಬೆಳಗಾವಿಲಿರ್ತಕ್ಕಂಥ ಇಬ್ಬರು ಕನ್ನಡ ವಿರೋಧಿ ಸಚಿವರು, ಯಾಕಂದ್ರೆ ಅವರು ಕನ್ನಡಿಗರು ಅಂತ ಹೇಳ್ಕೊಂತಾರೆ, ಅವರು ಕನ್ನಡಿಗರು ಅಲ್ಲ ಅಂತ ನಮ್ಗೆ ಖಂಡಿತವಾಗಿ ಗೊತ್ತಾಗಿದೆ.
ಒಟ್ನಲ್ಲಿ ಕರ್ನಾಟಕ ಬಂದ್ ಬಹುತೇಕ ಟುಸ್ಸಾಗಿತ್ತು. ರಾಜ್ಯದುದ್ದಗಲಕ್ಕೂ ಯಥಾಸ್ಥಿತಿಗಿತ್ತು. Bureau report, News18.
ಅವರು ಉತ್ತರ ಕರ್ನಾಟಕದ ಪ್ರಸಿದ್ಧ ಮಠಾಧೀಶರು. ಇವ್ರು ಹೇಳೋ ಭವಿಷ್ಯವಾಣಿಯನ್ನ ದೈವವಾಣಿ ಅಂತಾನೆ ಜನ ನಂಬ್ತಾ ಇದ್ರು. ಆದ್ರೀಗ ಇವರ ಭವಿಷ್ಯಕ್ಕೆ ಕುತ್ತು ಬಂದಿದೆ.
ಸದಾಶಿವ ಹಿರೇಮಠ ಸ್ವಾಮೀಜಿ ಜಮಖಂಡಿಯ ಹೊಸ ಬಬಲಾದಿ ಮಠದ ಮಹಾಶ್ರೀಗಳು. ವರ್ಷಕ್ಕೊಮ್ಮೆ ಇವರು ಹೇಳೋ ಕಾಲಜ್ಞಾನವನ್ನ ದೈವವಾಣಿ ಅಂತ ನಂಬೋ ಅದೆಷ್ಟೋ ಭಕ್ತರಿದ್ದಾರೆ. ದೇವರ ಸ್ವರೂಪ ಅಂತಾನೂ ತುಂಬಾ ಜನ ನಂಬ್ಕೊಂಡಿದ್ದಾರೆ. ಆದ್ರೀಗ ಭವಿಷ್ಯ ಹೇಳೋ ಸ್ವಾಮೀಜಿಯ ಭವಿಷ್ಯವೇ ಅಡಕತ್ತರಿಯಲ್ಲಿ ಸಿಲುಕಿದೆ. ಬಹುಕೋಟಿ ವಂಚನೆ ಕೇಸ್ನಲ್ಲಿ ಸಿಐಡಿ ಅಧಿಕಾರಿಗಳು ಲಾಕ್ ಮಾಡಿದ್ದಾರೆ. ಬಹುಕೋಟಿ ವಂಚನೆ ಕೇಸ್, ಸ್ವಾಮೀಜಿ ಅರೆಸ್ಟ್. ಕಳೆದ 3-4 ತಿಂಗಳ ಹಿಂದೆ ಗೋಕಾಕ್ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ ಬಹುಕೋಟಿ ವಂಚನೆ ಕೇಸ್ ಬಯಲಾಗಿತ್ತು. ಸೊಸೈಟಿಯಲ್ಲಿ ಹಣ ಹಾಕಿದ್ದ ನೂರಾರು ಗ್ರಾಹಕರು ಸೊಸೈಟಿಗೆ ಮುತ್ತಿಗೆ ಹಾಕಿ ಭಾರೀ ಪ್ರತಿಭಟನೆ ನಡೆಸಿದ್ರು. ಕೇಸ್ ದೊಡ್ಡದಾಗ್ತಿದ್ದಂತೆ ಬೆಳಗಾವಿ ಪೊಲೀಸರು ಸಿಐಡಿಗೆ ಹಸ್ತಾಂತರ ಮಾಡಿದ್ರು. ಇದರ ತನಿಖೆಗಿಳಿದ ಸಿಐಡಿ ಪಡೆ ಶ್ರೀಗಳನ್ನ ಲಾಕ್ ಮಾಡಿದೆ. ಮಹಾಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿಯಲ್ಲಿ ಪಿಯೋನ್ ಆಗಿದ್ದ ಸಾಗರ್ ಸಬಕಾಳೆ ಜೊತೆ ಇನ್ನೊಂದಿಷ್ಟು ಸಿಬ್ಬಂದಿ ಸೇರ್ಕೊಂಡು ನೂರಾರು ಕೋಟಿ ವಂಚನೆ ಮಾಡಿದ್ದಾರೆ. ಅಕ್ರಮವಾಗಿ 76 ಕೋಟಿ ಸಾಲ ಪಡೆದು ಜನರ ದುಡ್ಡನ್ನ ನುಂಗಿ ನೀರು ಕುಡಿದಿದ್ದಾರೆ. ಆಡಿಟ್ ವೇಳೆ ಸಾಲಗಾರರ ಶೀಟ್ ಹಾಗೂ ಠೇವಣಿ ಶೀಟ್ ತಿದ್ದುಪಡಿ ಮಾಡಿ ಎಸ್ಕೇಪ್ ಆಗೋ ಪ್ಲಾನ್ ಮಾಡಿದ್ರು. ಆದ್ರೆ ಕಳ್ಳರ ಕಳ್ಳಾಟ ಬಯಲಾಗಿತ್ತು. ತನಿಖೆಗಿಳಿದ ಅಧಿಕಾರಿಗಳಿಗೆ ಪ್ರಮುಖ ಆರೋಪಿಯಿಂದ ಸದಾಶಿವ್ ಶ್ರೀ ಖಾತೆಗೆ 60 ಲಕ್ಷಕ್ಕೂ ಹೆಚ್ಚು ಹಣ ವರ್ಗಾವಣೆಯಾಗಿದ್ದು ಗೊತ್ತಾಗಿದೆ. ಜೊತೆಗೆ ಸ್ವಾಮೀಜಿಯ ಪತ್ನಿ ಹಾಗೂ ಮಗನ ಖಾತೆಗೂ ಕಂತೆ ಕಂತೆ ಹಣ ಬಿದ್ದಿದೆ. ಇದನ್ನೇ ಮುಂದಿಟ್ಕೊಂಡು ಶ್ರೀಗಳನ್ನ ಎತ್ತಾಕೊಂಡು ಹೋಗಿದ್ದಾರೆ. ಸೊಸೈಟಿ ಹಣದಲ್ಲೇ ಸ್ವಾಮೀಜಿ ಹಾಗೂ ಇತರೆ ಆರೋಪಿಗಳು ಗೋಕಾಕ್, ಬೆಳಗಾವಿ, ಹುಬ್ಬಳ್ಳಿಯಲ್ಲಿ ನಿವೇಶನ ಖರೀದಿಸಿದ್ದಾರಂತ ಹೇಳಲಾಗ್ತಿದೆ. ಜಿಲ್ಲಾ ಕೋರ್ಟ್ನಲ್ಲಿ ಸ್ವಾಮೀಜಿಯ ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಮುಂದಿನ ವಿಚಾರಣೆಗೆ ದಾಖಲೆ ಸಮೇತ ಹಾಜರಾಗುವಂತೆ ಸೂಚಿಸಿ ರಿಲೀಸ್ ಮಾಡಿದೆ. ಒಟ್ನಲ್ಲಿ ಬಹುಕೋಟಿ ವಂಚನೆಯಲ್ಲಿ ಸ್ವಾಮಿ ಹೆಸರು ತಗಲಾಕೊಂಡಿದ್ದು ಮುಂದಿನ ದಿನಗಳಲ್ಲಿ ಸತ್ಯಾಸತ್ಯತೆ ಹೊರಬರಬೇಕಿದೆ.
Chandrakant Sugandhi, News18, Belagavi.
ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿದ ಮಾಸೂರಿನ ಸ್ವಾತಿ ಹತ್ಯೆ ಪ್ರಕರಣಕ್ಕೆ ದಿನಕ್ಕೊಂದು ತಿರುವು ಸಿಗ್ತಾ ಇದೆ. ಹತ್ಯೆ ಆರೋಪಿಗಳಿಗೆ ಪೊಲೀಸರೇ ರಾಜಾತಿಥ್ಯ ನೀಡ್ತಿದ್ದಾರೆ ಅನ್ನೋ ಕೂಗೆದ್ದಿದೆ.
ನಯಾಜನನು ಫೋನ್ಯಾಗ ಮಾತಾಡ್ತಾ ಇದ್ದ. ಆಮೇಲೆ ದುರ್ಗಾಚರಣನ ಗುಟ್ಕ ಹಾಕ್ತಾ ಇದ್ದ.
ನಮಗೆ ನ್ಯಾಯ ಸಿಗ್ಬೇಕು, ಅವ್ರು ಯಾರೇ ಮಾಡಲಿ ಶಿಕ್ಷೆ ಆಗ್ಬೇಕು ಅವರಿಗೆ.
ಸ್ವಾತಿ ಹಂತಕರಿಗೆ ಸಿಗ್ತಿದೆಯಾ ಖಾಕಿ ರಾಜಾತಿಥ್ಯ? ಹೆಣ್ಮಗಳ ಹೆತ್ತವರೇ ತೆರೆದಿಟ್ರು ಅಸಲಿ ಸತ್ಯ. ಇವನೇ ನೋಡಿ, ಪ್ರೀತಿಸಿದ ಹುಡುಗಿಯ ರಕ್ತದ ಕೋಡಿ ಹರಿಸಿದ ಪರಮ ಪಾಪಿ, ಮಾಸೂರಿನ ನರರಾಕ್ಷಸ. ಸ್ವಾತಿ ಕೊಲೆಯಾಗಿ ತಿಂಗಳು ಆಗ್ತಾ ಬಂದ್ರೂ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾನೇ ಇದೆ. ಮೊದಮೊದಲು ಪೊಲೀಸರ ಮೇಲೆಯೇ ಒಂದಿಷ್ಟು ಆರೋಪಗಳು ಕೇಳಿಬಂದಿದ್ವು. ಪೊಲೀಸರ ನಿರ್ಲಕ್ಷ್ಯದಿಂದಲೇ ಹೆತ್ತವರಿಗೂ ಮಗಳ ಮುಖ ನೋಡೋದಕ್ಕೆ ಆಗಿರಲಿಲ್ಲ ಅಂತ ಆಕ್ರೋಶ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಆರೋಪ ಕೇಳಿಬರ್ತದೆ. ಸ್ವಾತಿ ಕೊಲೆ ಕೇಸ್ನ ಪ್ರಮುಖ ಆರೋಪಿಗೆ ಪೊಲೀಸರೇ ರಾಜಾತಿಥ್ಯ ಕೊಡ್ತಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಿದೆ.
ನಯಾಜನನು ಫೋನ್ಯಾಗ ಮಾತಾಡ್ತಾ ಇದ್ದ. ನಾವು ಒಂದು 5 ನಿಮಿಷ ಮಾತಾಡಿ ಮೇಲೆ ಪೊಲೀಸ್ ಫೋನ್ ಕೊಟ್ಟ. ಪೊಲೀಸ್ ಕಸ್ಟಡಿಯಾಗ ಅದಾರೋ ಏನು ಲಾಡ್ನ್ಯಾಗ ಅದಾರೋ ಅನಿಸ್ತು ನಮಗೆ ಅನಿಸ್ತು.
ಸ್ವಾತಿ ಕೊಲೆಯಾದ ದಿನದಿಂದಲೂ ಪೊಲೀಸರ ಮೇಲೆಯೇ ಸಾಕಷ್ಟು ಅನುಮಾನಗಳು ಎದ್ದಿದ್ವು. ಈಗ ಇದಕ್ಕೆ ಪುಷ್ಟಿ ನೀಡುವಂತೆ ಸ್ವಾತಿ ಹೆತ್ತವರೇ ಸ್ಫೋಟಕ ಆರೋಪ ಮಾಡಿದ್ದಾರೆ. ಇದೇ ತಿಂಗಳ 12ನೇ ತಾರೀಖು ಸ್ವಾತಿ ದೊಡ್ಡಪ್ಪ ರಾಜಪ್ಪ ಮರಣೋತ್ತರ ಪರೀಕ್ಷೆಯ ಸರ್ಟಿಫಿಕೇಟ್ ತರೋದಕ್ಕೆ ಅಂತ ಹಲಗೇರಿ ಪೊಲೀಸ್ ಠಾಣೆಗೆ ಹೋಗಿದ್ರಂತೆ. ಈ ವೇಳೆ A1 ಆರೋಪಿಯಾಗಿರೋ ನಯಾಜ್ ಕಂಬಿ ಹಿಂದೆಯೇ ರಾಜಾರೋಷವಾಗಿ ಫೋನ್ನಲ್ಲಿ ಮಾತನಾಡ್ತಿದ್ನಂತೆ. ಇನ್ನೊಬ್ಬ ಆರೋಪಿ ಗುಟ್ಕಾ ತಿಂತ ಮಜಾ ಮಾಡ್ತಾ ಇದ್ನಂತೆ. ಹೀಗಾಗಿ ಪೊಲೀಸರ ಮೇಲೆಯೇ ನಮಗೆ ಅನುಮಾನ ಇದೆ ಅಂತಿದ್ದಾರೆ.
5 ನಿಮಿಷ ಬಂದೆ ಅಂದರು. ಅವಾಗ ನಾವು ಒಳಗೆ ಹೋಗಿ ಕೂತ್ಕೊಂಡೆ. ಕೂತ್ಕೊಂಡಿಗೆ ಅಲ್ಲಿ ನಯಾಜನನು ಫೋನ್ಯಾಗ ಮಾತಾಡ್ತಾ ಇದ್ದ. ನಾವು ಒಂದು 5 ನಿಮಿಷ ಮಾತಾಡಿ ಮೇಲೆ ಪೊಲೀಸ್ ಫೋನ್ ಕೊಟ್ಟ. ಆಮೇಲೆ ನಾನು ದುರ್ಗಾಚರಣ ಗುಟ್ಕ ಹಾಕ್ತಾ ಇದ್ದ. ಅದು ನೋಡಿ ನಮ್ಗೆ ಒಂಥರ ಬೇಜಾರಾಯ್ತು. ಇವರು ಪೊಲೀಸ್ ಕಸ್ಟಡಿಯಾಗ ಅದಾರೋ ಏನು ಲಾಡ್ನ್ಯಾಗ ಅದಾರೋ ಅನಿಸ್ತು ನಮಗೆ ಅನಿಸ್ತು. ನಮಗೆ ಹೆಚ್ಚಿನ ತನಿಖೆ ಆಗಿದ್ದು CBI ವಹಿಸಿದರೆ ನಮಗೆ ನ್ಯಾಯ ಸಿಗ್ತದೆ ಅನ್ನೋದು.
ನಿನ್ನೆ ಸ್ವಾತಿ ಮನೆಗೆ ಬಂದಿದ್ದ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ 5 ಲಕ್ಷ ಪರಿಹಾರ ನೀಡಿದ್ರು. ಈ ವೇಳೆ ಪೊಲೀಸರ ಕಣ್ಣ ಮುಚ್ಚಾಲೆ ಆಟದ ಅಸಲಿ ಕಥೆ ತೆರೆದಿಟ್ಟಿದ್ದಾರೆ. ಸ್ವಾತಿ ಮೃತದೇಹ ಸಿಕ್ಕ 6ನೇ ತಾರೀಖಿನಂದೇ ಮರಣೋತ್ತರ ಪರೀಕ್ಷೆ ನಡೆಸಿ ಪೊಲೀಸರೇ ಅಂತ್ಯಕ್ರಿಯೆ ಮಾಡಿದ್ರು. ಆದ್ರೆ ನಮಗೆ ವಿಷಯ ಗೊತ್ತಾಗಿದ್ದು ಮಾತ್ರ 8ನೇ ತಾರೀಖು. ಹೀಗಾಗಿ ಇಂಥ ಸ್ಥಿತಿ ಯಾರಿಗೂ ಬರಬಾರದು ಅಂತ ಹೆಣ್ಣೆತ್ತವರು ಕಣ್ಣೀರಿಡುತ್ತಿದ್ದಾರೆ.
ನನ್ನ ಮಗಳಿಗೆ ಅನ್ಯಾಯ ಆಗೈತ್ರಿ, ನಮಗೆ ನ್ಯಾಯ ಸಿಗ್ಬೇಕು, ಅವ್ರು ಯಾರೇ ಮಾಡಲಿ ಶಿಕ್ಷೆ ಆಗ್ಬೇಕು ಅವರಿಗೆ. ಅದು ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ನಮಗೆ ಇದು ಕೊಡ್ಬೇಕು, ನ್ಯಾಯ ಸಿಗ್ಬೇಕು ನಮಗೆ. ನನ್ನ ಮಗಳಿಗೆ ಎಷ್ಟು ಅಲಲ ಅನ್ಸಿದಾರೋ ಗೊತ್ತಿಲ್ಲ ಸರ್, ಅವರು ಎಷ್ಟು ಹಿಂಸೆ ಕೊಟ್ಟಾರೆ ಏನೋ. ಈಗ ಅವ್ರು ಸ್ಟೇಷನಲ್ಲೇ ಆ ಥರ ಮಾಡ್ತಾಯಿದ್ರೆ ನಮಗೆ ಹೆಂಗೆ ನ್ಯಾಯ ಸಿಗ್ತೈತ್ರಿ? ಹಾಂ,
ಅವ್ರಿಗೆ ಖಂಡಿತ ಶಿಕ್ಷೆ ಆಗ್ಬೇಕು ಅವರಿಗೆ.
ಒಟ್ನಲ್ಲಿ ಸ್ವಾತಿ ಕೊಲೆ ಪ್ರಕರಣ ಸಾಕಷ್ಟು ಗೊಂದಲ ಮೂಡಿಸ್ತಾ ಇದ್ದು, ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗತ್ತಾ ಅನ್ನೋದೇ ಅನುಮಾನ. ನಾಗರಾಜ್ ಮಾಕಾಪೂರು, News18 Haveri.
ಅವರೆಲ್ಲ ದೇಶದ ಪ್ರತಿಷ್ಠಿತ ಹಾಗೂ ದೇಶ ರಕ್ಷಣೆಯ ಯೋಜನೆಯೊಂದಕ್ಕೆ ಮನೆ ಮಠವನ್ನ ತ್ಯಾಗ ಮಾಡಿದ್ರು. ಎಲ್ಲವನ್ನ ಕಳ್ಕೊಂಡು ಊರು ಬಿಟ್ಟವರು ಈಗ ಪಡಬಾರದ ಕಷ್ಟ ಪಡ್ತಿದ್ದಾರೆ.
ಖಾಲಿಯಾಗಿರೋ ಬಾವಿಗಳು, ಬಿಂದಿಗೆ ಹಿಡಿದು ನಿಂತಿರೋ ಮಹಿಳೆಯರು, ಮಕ್ಕಳು. ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ತೋಡೂರು ಸೀಬರ್ಡ್ ನಿರಾಶ್ರಿತ ಕಾಲೋನಿಯ ಜನರ ಪರಿಸ್ಥಿತಿ. ಒಂದು ಕಾಲದಲ್ಲಿ ತಮ್ಮ ತಮ್ಮ ನೆಲೆಯಲ್ಲಿ ಸ್ವಚ್ಛಂದ ಬದುಕು ಕಟ್ಟಿಕೊಂಡು ಬದುಕ್ತಾ ಇದ್ದ ಇವರು ಸೀಬರ್ಡ್ ನೌಕಾ ನೆಲೆಗಾಗಿ ಮನೆ ಮಠ ಬಿಟ್ಟು ಸರ್ಕಾರ ನಿರ್ಮಿಸಿಕೊಟ್ಟಿದ್ದ ತೋಡೂರು ಕಾಲೋನಿಗೆ ಬಂದು ಜೀವನ ಕಟ್ಟಿಕೊಂಡಿದ್ರು. ಆದ್ರೆ ಸದ್ಯ ಇಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಸೃಷ್ಟಿಯಾಗಿದೆ. ಬಾವಿಗಳೆಲ್ಲ ಬತ್ತಿ ಹೋಗಿವೆ. ಜಲಮಂಡಳಿಯಿಂದ ಬರುತ್ತಿದ್ದ ಅಲ್ಪ ಸ್ವಲ್ಪ ನೀರನ್ನು ಕೂಡ ಜೆಜೆಎಂ ಕಾಮಗಾರಿ ಹೆಸರಲ್ಲಿ ಸ್ಥಗಿತ ಮಾಡಿದ್ದಾರೆ. ಹೀಗಾಗಿ ಕುಡಿಯೋ ನೀರಿಗಾಗಿ ಪರದಾಡ್ತಿದ್ದಾರೆ.
25 ವರ್ಷದಿಂದನೂ ನಮ್ಮ ನೀರಿನ ಸಮಸ್ಯೆ, ನಾವು ಯಾವ ಸಮಸ್ಯೆನೂ DC ಅವರಿಗಾಗಲಿ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ಗೆ ನಾವು ಕೇಳ್ತಾ ಇರಲಿಲ್ಲ. ನೀರಿನ ಸಮಸ್ಯೆ ನಾವು ಕೇಳ್ತಾ ಇದ್ದೀವಿ. ಅದೊಂದು ಅವ್ರ ಹತ್ರ ಬಗೆಹರಿಸ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈಗಂತೂ ಈಗ ಹೋದ ವರ್ಷನೂ ಅದೇ ತ್ರಾಸ ಆಯ್ತು ನಮಗೆ. ಈ ವರ್ಷ ಇನ್ನೂ ಬೇಗನೆ ಸ್ಟಾರ್ಟ್ ಆಗಿದೆ. ಎಲ್ಲ ಬಾವಿಗಳು ಬತ್ತೋಗಿದೆ. ಪಂಚಾಯತಿಂದ ಜನರಿಗೆ ಮನೆ ಹಾಕಿದ್ದಿದೆ, ಅವ್ರಿಗೆ ಮನೆಗಳು ಬಿಲ್ ಆಗ್ತಾ ಇಲ್ಲ, ಮನೆ ಕಟ್ಲಿಕ್ಕೆ ನೀರಿಲ್ಲ.
ಇನ್ನು ಗ್ರಾಮದಲ್ಲಿ 1 ಲಕ್ಷ ಲೀಟರ್ ಟ್ಯಾಂಕ್ ಇದೆ. ಆದ್ರೆ ಇದಕ್ಕೆ 4 ಲಕ್ಷ ಲೀಟರ್ ನೀರು ತುಂಬಿಸ್ತಿದ್ದೀವಿ ಅಂತ ಅಧಿಕಾರಿಗಳು ಸುಳ್ಳು ಹೇಳ್ತಿದ್ದಾರಂತೆ. ನಿರಾಶ್ರಿತರ ಮೇಲೆ ಸ್ಥಳೀಯ ಆಡಳಿತಕ್ಕೆ ಕಾಳಜಿ ಇಲ್ಲ. ಹೀಗಾಗಿ ನಾವು ನಿತ್ಯ ನರಕ ಅನುಭವಿಸುತ್ತಿದ್ದೇವೆ ಎಂದು ಕಾಲೋನಿ ಜನ ಅಳಲು ತೋಡಿಕೊಳ್ತಿದ್ದಾರೆ.
ಇಲ್ಲಿರೋದು 1.5 ಲಕ್ಷದ ಟ್ಯಾಂಕ್. ಆ 1.5 ಲಕ್ಷ ಬಿಟ್ಟರೆ ಎರಡು ಟ್ಯಾಂಕ್ ಇದೆ. ಎರಡು ಟ್ಯಾಂಕ್ ನೀರು ಬಿಟ್ಟರೆ ಪೂರ 3 ದಿವಸ ಇಡೀ ಕಾಲೋನಿ ನೀರು ಸಾಕಾಗ್ತದೆ. ಸುಮ್ಮನೆ ನೀರು ಬಿಡ್ತೇವೆ ಬಿಡ್ತೀವಿ, ಬಂದು ಸಮಸ್ಯೆ ನಾನು ತೀರಿಸೋ, ನಾಳೆನೇ ಮಾಡ್ತೀವಿ, ನಾಡ್ದೇ ಮಾಡ್ತೀವಿ ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಬಂದವರು ಅದೇ ಹೇಳ್ತಾರೆ. ಮೀಟಿಂಗ್ ಮಾಡ್ತಾರೆ, ಅದು ಮಾಡ್ತಾರೆ, ಯಾವುದೂ ಸಮಸ್ಯೆ ಬಗೆಹರಿಸೋದಿಲ್ಲ. ಈ ಬಗೆಹರಿಸೋ ದಯವಿಟ್ಟು ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಇದೊಂದು ಸಮಸ್ಯೆನ ಕ್ಲಿಯರ್ ಮಾಡಿಕೊಡಿ.
ಒಟ್ಟಾರೆ ನಿರಾಶ್ರಿತರಿಗಾಗಿ ಸರ್ಕಾರ ಕೊಟ್ಟ ಜಾಗದಲ್ಲಿ ಮನೆ ಮಾಡಿಕೊಂಡ ಜನರು ಇದೇ ಸರ್ಕಾರ ಮತ್ತು ಜಿಲ್ಲಾಡಳಿತದ ನಿರ್ಲಕ್ಷ್ಯಕ್ಕೊಳಗಾಗಿದ್ದಾರೆ. ಕೂಡಲೇ ಸಂಬಂಧಪಟ್ಟವರು ಕಾಲೋನಿ ಜನರಿಗೆ ಸ್ಪಂದಿಸಬೇಕಾದ ಅವಶ್ಯಕತೆ ಇದೆ. Darshan Naik, News18 Karwar.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಹಾಸನದಲ್ಲಿ ದಾಯಾದಿಗಳ ಕಲಹ, ಗಂಡನಿಗೆ ಆವಾಜ್ ಹಾಕಿದ್ದಕ್ಕೆ ಲಾಂಗ್ ತಂದ್ಲು ಪತ್ನಿ. ಬಸ್ ನಿಲ್ದಾಣದಲ್ಲಿನ ಮಚ್ಚೇಶ್ವರಿ ವಿಡಿಯೋ ವೈರಲ್. ನಡು ರಸ್ತೆಯಲ್ಲಿ ಬೈಕ್ ವೀಲಿಂಗ್ ಸರ್ಕಸ್, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್. ನವಾಜ್ ಸ್ಟಂಟ್ಗೆ ನಂಜನಗೂಡು ಪೊಲೀಸರು ಕೊಟ್ಟರು ಶಾಕ್.
ವಾಕಿಂಗ್ ನೆಪದಲ್ಲಿ ಹಾಲಿನ ಪ್ಯಾಕೆಟ್ಗೆ ಕನ್ನ, ಸೆರಗಿನಲ್ಲಿ ಮಿಲ್ಕ್ ಪ್ಯಾಕೆಟ್ ಬಚ್ಚಿಟ್ಟುಕೊಳ್ಳೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಚಿತ್ರದುರ್ಗದ ಮಲ್ಲೇಶ್ವರ ಬಡಾವಣೆಯಲ್ಲಿ ಘಟನೆ. ರಾಜ್ಯದ ಹಲವೆಡೆ ವರುಣನ ಸಿಂಚನ. ಚಿಕ್ಕಬಳ್ಳಾಪುರದ ಕಂಗಾನಹಳ್ಳಿಯಲ್ಲಿ ಭಾರೀ ಮಳೆಗೆ ಕ್ಯಾಪ್ಸಿಕಂ ನಾಶ. ಇತ್ತ ಕೋಲಾರದಲ್ಲೂ ವರ್ಷಧಾರೆಗೆ ಜನರು ಫುಲ್ ಖುಷ್. ಇತಿಹಾಸ ಪ್ರಸಿದ್ಧ ಕೋಲಾರಮ್ಮ ಬ್ರಹ್ಮರಥೋತ್ಸವ. ಉತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಕೊತ್ತೂರು ಮಂಜುನಾಥ್. ರಥಕ್ಕೆ ಬಾಳೆಹಣ್ಣು ಎಸೆದು ಹರಕೆ ತೀರಿಸಿದ ಭಕ್ತಗಣ. ಬೆಂಗಳೂರಿನ ಹುಸ್ಕೂರು ಮದ್ದೂರಮ್ಮ ಜಾತ್ರೆಯಲ್ಲಿ ಅವಘಡ. ಗಾಳಿಗೆ ಉರುಳಿ ಬಿತ್ತು ರಾಯಸಂದ್ರ ಗ್ರಾಮದ ತೇರು. ಇಬ್ಬರಿಗೆ ಗಾಯ, ಆಸ್ಪತ್ರೆಗೆ ದಾಖಲು.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.